ಮಳವಳ್ಳಿ ನ್ಯಾಯಾಲಯದಲ್ಲಿ ಮನ್ ಮುಲ್ ನಿರ್ದೇಶಕ ಕೃಷ್ಣೇಗೌಡ ಪರ ತೀರ್ಪು ಒಲಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಕೃಷ್ಣೇಗೌಡರಿಗೆ ಮಳವಳ್ಳಿ ತಾಲೂಕಿನ ಕಿರುಗಾವಲು ಸಂತೆಮಾಳದಲ್ಲಿ ಅಭಿನಂದಿಸಿ ಸಂಭ್ರಮಿಸಿದರು. ತಾಲೂಕಿನ ಕಿರುಗಾವಲು ಸಂತೆಮಾಳದಲ್ಲಿ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ದೇವರಾಜು ನೇತೃತ್ವದಲ್ಲಿ ಮನ್ ಮುಲ್ ನಿರ್ದೇಶಕ ಕೃಷ್ಣೇಗೌಡರಿಗೆ ಅಭಿನಂದಿಸಲಾಯಿತು. ಈ ವೇಳೆ ಮಾಜಿ ಅಧ್ಯಕ್ಷ ದೇವರಾಜು ಮಾತನಾಡಿ, ನ್ಯಾಯಕ್ಕೆ ಜಯ ಸಿಕ್ಕಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಪರ ಮತ ಚಲಾಯಿಸಿದ ಎಲ್ಲರಿಗೂ ಧನ್ಯವಾದಗಳು. ಕೃಷ್ಣೇಗೌಡರು ತಾಲೂಕಿನಲ್ಲಿ ಹಾಲಿನ ಡೈರಿಯನ್ನು ಅಭಿವೃದ್ಧಿಪಡಿಸಲಿ, ಜೊತೆಗೆ ಹೆಚ್ಚಿನ ಡೈರಿಗಳನ್ನು ತಂದು ರೈತರು ಆರ್ಥಿಕವಾಗಿ ಮುಂದುವರಿಯುವಂತೆ ಮಾಡುವಂತೆ ಕಾರ್ಯನಿರ್ವಹಿಸಿ ಎಂದರು. ಈ ವೇಳೆ ಅಭಿನಂದನೆ ಸ್ವೀಕರಿಸಿದ ಕೃಷ್ಣೇಗೌಡ ಮಾತನಾಡಿ, ನನ್ನ ಗೆಲುವಿಗೆ ಕಾರಣರಾದ ಶಾಸಕ ನರೇಂದ್ರ ಸ್ವಾಮಿಗೆ ಹಾಗೂ ಮತದಾರರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ತಾಲೂಕಿನ ಎಲ್ಲಾ ಹಾಲಿನ ಡೈರಿ ಅಭಿವೃದ್ಧಿ ಮಾಡಲು ಶ್ರಮ ವಹಿಸುತ್ತೇನೆ ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಾದೇಗೌಡ, ಕೃಷ್ಣಮೂರ್ತಿ, ಮಸೂದ್, ಜಮೀಲ್, ರಿಯಾಜ್, ಮಹೇಶ, ಮುತ್ತುರಾಜು, ರಾಜು, ನಾರಾಯಣ ಸೇರಿದಂತೆ ಹಲವರು ಇದ್ದರು.
ಇಂದು ಕಾನೂನುಬದ್ಧ ಹೋರಾಟ ಗೆಲುವು ನಮ್ಮ ಪರ ಆಗಿದೆ, ಕಾಂಗ್ರೆಸ್ ಪಾರ್ಟಿ ಪರ ಆಗಿದೆ ಅಂತ ಹೇಳಿ ಈ ಟೈಮಲ್ಲಿ ಹೇಳ್ಬೋದು. ಇವತ್ತು ತುಂಬ ನಮ್ಮ ಕಾಂಗ್ರೆಸ್ ಬೆಂಬಲಿತ ಕಾರ್ಯಕರ್ತರಿಗೆಲ್ಲ ತುಂಬ ಖುಷಿ ಮತ್ತು ಹೆಮ್ಮೆ ಆಗಿದೆ. ಮತ್ತು ನರೇಂದ್ರ ಸ್ವಾಮಿ ಅವರಿಗೆ ನಾವು ಎಲ್ಲ ಅವ್ರ ಸಹಕಾರ ತುಂಬ ಇತ್ತು, ತುಂಬ ಇತ್ತು. ಅವ್ರ ಸಹಕಾರಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಇವತ್ತು ಒಳ್ಳೆ ತೀರ್ಪನ್ನ ನಿನ್ನೆ ಕೊಟ್ಟಿದೆ. ಆ ತೀರ್ಪು ಇವತ್ತು ಒಳ್ಳೆ ನಮ್ಮ ಮಳವಳ್ಳಿ ತಾಲೂಕಲ್ಲಿ ಸಿಹಿ ಸುದ್ದಿಯಾಗಿ ಹಬ್ಬಿದೆ ಅಂತ ಹೇಳಿ ಈ ಟೈಮಲ್ಲಿ ನಾನು ಕೃಷ್ಣೇಗೌಡ ಇವತ್ತು ಮನ್ಮೂಲಿಗೆ ಆಯ್ಕೆಯಾಗಿ ನಾನು ಒಬ್ಬರು ನಿರ್ದೇಶಕರಾಗಿ ಹೋಗೋಕ್ಕೆ ಅನುಕೂಲ ಆಗ್ತಾ ಇದೆ. ಅದು ಅದಕ್ಕೆ ಆಶ್ರಯ ಎಲ್ಲ ನರೇಂದ್ರ ಸ್ವಾಮಿ ಅಂತ ಹೇಳಿ ನಾನು ಇವತ್ತು ಕಿರುಗಾವಲು ಹೇಳ್ತಾ ಇರ್ತೇನೆ. ಮುಂದೆ ನಾನು ಹೊಸದಾಗಿ ಆಯ್ಕೆಯಾಗಿ ಹೋಗ್ತಿರೋದ್ರಿಂದ ಅಲ್ಲಿ ಎಲ್ಲ ಸವಲತ್ತು ತಿಳ್ಕೊಂಡು ನಮ್ಮ ತಾಲೂಕು ಏನು ಸೌಲಭ್ಯ ಆಗಬೇಕು ಅನ್ನೋದ ಅರ್ತ್ಕೊಂಡು ನಮ್ಮ ತಾಲೂಕು ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸ್ಬೇಕು, ಇನ್ನೂ ಹೆಚ್ಚೆಚ್ಚು ಡೈರಿಗಳು ಅಭಿವೃದ್ಧಿ ಪಡಿಸ್ಬೇಕು, ಹಳ್ಳಿಗಳ ದೊಡ್ಡ ಮಟ್ಟಕ್ಕೆ ಎಳ್ಕೋಬೇಕು ಅನ್ನೋ ಒಂದು ಆಸೆ ಇದೆ. ಜೊತೆಗೆ ನರೇಂದ್ರ ಸ್ವಾಮಿ ಅವ್ರನ್ನ ಆಶ್ರಯ ತಕೊಂಡು ಆ ಸರ್ಕಾರ ನಮ್ಮದೇ ಇರೋದ್ರಿಂದ ಅಲ್ಲಿ ಬರುವಂಥ ಸೌಲಭ್ಯಗಳು ತಕೊಂಡು ನಾನು ಮುಂದುವರಿಸ್ತೀನಿ ಅಂತೇಳಿ ಈ ಟೈಮಲ್ಲಿ ನಾನು ಈ ಪೇಪರ್ ಮುಖಾಂತರ ಮಾತುಗಳನ್ನ ತಿಳಿಸ್ತೇನೆ.
ಫೆಬ್ರವರಿ 2ರಲ್ಲಿ ಮನ್ಮುಲ್ ಚುನಾವಣೆ ನಡೆದಿದ್ದು ತಮಗೆಲ್ಲ ಗೊತ್ತಿದೆ. ಆ ರಿಸಲ್ಟು ಏನಾಗಿದೆ, ಮೂರು ಏನು ನಾವು ಕೋರ್ಟಿಂದ 3 ಓಟ್ ತಂದಿದ್ದು, ಕೋರ್ಟ್ನಲ್ಲಿ ಡಿಸ್ಪೋಸ್ ತೀರ್ಮಾನ ಎಣಿಕೆ ಮಾಡಿ ರಿಸಲ್ಟ್ ಅನೌನ್ಸ್ ಮಾಡಿ ಅನ್ನೋದು ಇಲ್ಲಿವರೆಗೂ ತಡೆ ಮಾಡಿ ನಿನ್ನೆ ಈ ಹೋರಾಟದಲ್ಲಿ ಒಂದು ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಿನ್ನೆ ಕೋರ್ಟು ಘೋಷಣೆ ಮಾಡಿದೆ, ಇದನ್ನ ಎಣಿಕೆ ಮಾಡಿ ಚುನಾವಣೆಯವ್ರನ್ನ ಅನೌನ್ಸ್ ಮಾಡಬೇಕು, ಘೋಷಣೆ ಮಾಡಬೇಕು ಕ್ಯಾಂಡಿಡೇಟ್ನ ಅಭ್ಯರ್ಥಿನಂತ ಕೋರ್ಟ್ ಆದೇಶದ ಪ್ರಕಾರ. ಈ ಒಂದು ಶ್ರಮ ನಮ್ಮ ಶಾಸಕರಾದಂಥ, ನಮ್ಮ ನಾಯಕರು ಮತ್ತು ಶಾಸಕರಾದಂಥ ನರೇಂದ್ರ ಸ್ವಾಮಿ ಅವರ ಬೆಂಬಲ ಮತ್ತು ಸಹಕಾರದೊಂದಿಗೆ, ಹಾಗೆ ಇಡೀ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ಒಂದು ಶ್ರಮದ ಫಲ ನಿನ್ನೆ ನಮಗೆ ಜಯ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಇವ್ರಿಗೆ ನಮ್ಮೆಲ್ಲ ಆಲ್ ಇಂಡಿಯಾ ಏರಿಯಾ ಮತದಾರ ಬಂಧುಗಳು, ಕಾರ್ಯದರ್ಶಿಗಳು, ಎಲ್ಲ ನಿರ್ದೇಶಕರುಗಳು ಎಲ್ಲರೂ ಶ್ರಮದಿಂದ ಈಗ ಕೃಷ್ಣೇಗೌಡರು ಮನ್ಮುಲ್ಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಮುಂದೆ ಈ ಒಂದು ಸ್ಥಾನದಲ್ಲಿ ಅವರು ಎಲ್ಲ ಇಡೀ ತಾಲೂಕಿನ ಎಲ್ಲ ಡೈರಿಗಳಿಗೆ ಮತ್ತು ಯಾಕೆಂತಂದ್ರೆ ಹಾಲಿನ ಡೈರಿ ಅಂದ್ರೆ ಎಲ್ಲ ಹೆಚ್ಚಿನ ರೈತರು ಇದು ಪ್ರತಿಫಲ ಏನು ಅನ್ನೋದ ತಮ್ಗೆಲ್ಲ ರೈತರೇ ಇದು ಹೆಚ್ಚಿನ ಪ್ರತಿಫಲ ಉಣ್ಣವರು. ಅದರಿಂದ ಇವರು ಕೃಷ್ಣೇಗೌಡರು ಇವತ್ತಿನಿಂದಲೇ ಯಾವ ಡೈರಿನಲ್ಲಿ ಏನು ಕುಂದುಕೊರತೆ ಇದೆ ಆ ಕುಂದುಕೊರತೆನ ವಿಚಾರಿಸ್ಕೊಂಡು ಮತ್ತೆ ನಮ್ಮ ತಾಲೂಕಿಗೆ ಇನ್ನೂ ಹೆಚ್ಚಿನ ಒಂದು 2-3 ಡೈರಿನ ತರಬೇಕು, ಎಲ್ಲ ಶ್ರಮ ಪಡಬೇಕು, ನಮ್ಮ ನಾಯಕರಾದಂಥ ನರೇಂದ್ರ ಸ್ವಾಮಿ ಅವರ ಹೆಸರು ಉಳಿಸ್ಬೇಕು, ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಗೌರವ ತರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ ಮುಂದೆ ಇದು ಸತ್ಯಕ್ಕೆ ಜಯವಾದದ್ದು ಅಂತ, ಇನ್ ಮುಂದೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ತಿಳಿಸೋಕೆ ನಾನು ಇಷ್ಟಪಡ್ತೀನಿ.
ಮಾತಾಡಿ.
ಮಾತಾಡೋಣ.